ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿ ಶ್ರವಣ್ ಕಾಲಿಗೆ ಬಿದ್ದು, ಪ್ಲೀಸ್ ದೊಡ್ಡ ಸಾಹೇಬ್ರೆ, ಈ ಕೇಸ್ನಿಂದ ನೀವು ಹಿಂದೆ ಸರೀರಿ. ನೀವು ಕೇಸ್ ತಗೊಳ್ಳೋದಾದರೆ ನಿಮಗೆ ಸಾವಿರ ಕೇಸ್ ತೆಗುತ್ತೆ, ಆದರೆ ಆ ಫಸ್ಟ್ ಕೇಸ್ ನಮ್ಮಮ್ಮನ ವಿರುದ್ಧ ಆಗದೇ ಇರಲಿ ಸಾಹೇಬ್ರೆ, ಪ್ಲೀಸ್ ನಿಮಗೆ ಕಾಲಿಗೆ ಬಿದ್ದು ಕೇಳ್ತಾ ಇದ್ದೀನಿ, ಪ್ಲೀಸ್ ಈ ಕೇಸ್ನಿಂದ ಹಿಂದೆ ಸರೀರಿ ಅಂತ ಹೇಳಿ ಶ್ರವಣ್ ಮತ್ತು ಭೂಮಿ ನಡುವೆ ಹಿಂದೆ ಇರುವ ಸಂಬಂಧನೆಲ್ಲ ಹೇಳಿದಾಗ ಶ್ರವಣ್ಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಹೌದು, ಈ ಹುಡುಗಿ ಏನೂ ತಪ್ಪು ಮಾಡಿಲ್ಲ, ಹಾಗೆ ಇವಳ ಅಮ್ಮ ಕೂಡ ಇವಳ ಥರನೇ ಇರ್ತಾಳೆ, ಅವರು ಏನು ತಪ್ಪು ಮಾಡಿರ್ಲಿಕ್ಕೂ ಸಾಧ್ಯ ಇಲ್ಲ. ನಾನು ಸುಮ್ಮನೆ ಇವ್ರ ವಿರುದ್ಧ ಹೋರಾಡಿ ಯಾಕೆ ಸುಮ್ಮನೆ ಇವ್ರ ಮನಸ್ಸಿಗೆ ನೋವು ಮಾಡಬೇಕು? ಅಷ್ಟಕ್ಕೂ ಅಮ್ಮ ಅಂತ ಹೇಳಿದರೆ ಎಲ್ರಿಗೂ ಒಂದೇ ಅಲ್ವಾ? ಅಮ್ಮ ಅಂತವರು ಹೇಗೆ ಇದ್ದರೂ ಸಹಿತ ಮಕ್ಕಳಿಗೆ ಅವರು ದೇವತೆನೇ ಅಲ್ವಾ? ಹಾಗಾಗಿ ನಾನು ಇವಳ ತಾಯಿ ವಿರುದ್ಧ ಹೋರಾಟ ಮಾಡಿ ಯಾಕೆ ಸುಮ್ಮನೆ ಮನೆಯಲ್ಲೂ ಇವಳಿಗೆ ನೆಮ್ಮದಿನ ಹಾಳು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಆವಾಗ ಭೂಮಿ ಮತ್ತೆ ಹೇಳ್ತಾಳೆ, ಸಾಹೇಬ್ರೆ ನಿಮಗೆ ನಾನು ನಿಮ್ಮ ಮಗಳು ಅಂದರೆ ಮನಸ್ವಿನಿ ಹತ್ರ ಸಾರಿ ಕೇಳಬೇಕು ಅನ್ನೋ ಆಸೆ ಇದೆಯಾ? ಬೇಕಾದರೆ ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ ಅಂತ ಹೇಳಿ, ಮನಸ್ವಿನಿ ನನ್ನನ್ನು ಕ್ಷಮಿಸ್ಬಿಡು ಪ್ಲೀಸ್, ಈ ಕೇಸ್ನಿಂದ ಸಾಹೇಬ್ರು ಹಿಂದೆ ಸರಿಯುವ ಹಾಗೆ ಮಾಡು ಅಂತ ಹೇಳಿ ಭೂಮಿ ಮನಸ್ವಿನಿ ಕಾಲಿಗೂ ಬೀಳ್ತಾಳೆ. ಆವಾಗ ಅಜಿತ್ಗೆ ತುಂಬಾ ಕೋಪ ಬಂದು ಎದ್ದು ಓಡಿ ಹೋಗಿ ಭೂಮಿನ ಎಳ್ಕೊಂಡು ಬಂದು ನಿಲ್ಲಿಸಿ, ಏಯ್ ನಿನಗೆ ಎಷ್ಟು ಸಲ ಹೇಳಿದ್ದೀನಿ, ನೀನು ಯಾರ ಕಾಲಿಗೂ ಬೀಳಬೇಕಾದ ಅವಶ್ಯಕತೆ ಇಲ್ಲ, ನಿನ್ನ ಅಮ್ಮನ ನಾನು ಬಿಡಿಸೇ ಬಿಡಿಸ್ತೀನಿ ಅಂತ ಹೇಳಿ. ಅಷ್ಟು ಹೇಳಿದ್ರು ನಿನಗೆ ಅರ್ಥ ಆಗೋದಿಲ್ಲ ಅಲ್ವಾ? ಇದು ನಿನಗೆ ಬೇರೆ ಯಾರೂ ಅವಮಾನ ಮಾಡ್ತಾ ಇರೋದಲ್ಲ, ನಿನಗೆ ನೀನೇ ಅವಮಾನ ಮಾಡ್ತಾ ಇರೋದು. ಯಾಕೆ ಸುಮ್ಮನೆ ಅವಳ ಕಾಲಿಗೆ ಬೀಳಲಿಕ್ಕೆ ಹೋದೆ ನೀನು, ನಿನಗೆ ಅಷ್ಟು ಬುದ್ಧಿ ಇಲ್ವಾ ಅಂತ ಹೇಳಿ ಅಜಿತ್ ಭೂಮಿಗೆ ಬೈತಾನೆ. ನಂತರ ಅಜಿತ್ ಶ್ರವಣ್ ಹತ್ರ ಬಂದು ಹೇಳ್ತಾನೆ, ನೀವು ಎಷ್ಟೇ ಹೋರಾಟ ಮಾಡಿದರೂ ಸಹಿತ ಮಾವ, ನಾನು ಭೂಮಿಯ ಅಮ್ಮನ ಸೇವ್ ಮಾಡೇ ಮಾಡ್ತೀನಿ, ಅವ್ರನ್ನ ನಿರ್ದೋಷಿ ಅಂತ ಹೇಳಿ ಪ್ರೂವ್ ಮಾಡೇ ಮಾಡ್ತೀನಿ. ಹಾಗೆ ನೀವು ಇವಾಗ ಮೊದಲನೇ ಕೇಸು ನ್ಯಾಯದ ಪರವಾಗಿ ಹೋರಾಟ ಮಾಡ್ತೀನಿ ಅನ್ನೋ ಭ್ರಮೆಯಲ್ಲಿ ಇರ್ಬೋದು, ಆದರೆ ನೀವು ತಗೊಂಡಿರುವ ಮೊದಲನೇ ಕೇಸೇ ಅನ್ಯಾಯದ ಪರವಾಗಿ ಮಾತಾಡ್ತಾ ಇದ್ದೀರಾ, ಅನ್ಯಾಯದ ಪರವಾಗಿ ವಾದ ಮಾಡ್ತಾ ಇದ್ದೀರಾ. ಏನೇ ಇರಲಿ, ಈ ನ್ಯಾಯ ಮತ್ತು ಅನ್ಯಾಯದ ಹೋರಾಟದಲ್ಲಿ ಗೆಲ್ಲುವುದು ನ್ಯಾಯನೇ, ಅಧರ್ಮ ಯಾವತ್ತೂ ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ. ಸ್ಟಾರ್ಟಿಂಗ್ನಲ್ಲಿ ಅಧರ್ಮ ಗೆದ್ದಿರಬಹುದು, ಆದರೆ ಕೊನೆಯಲ್ಲಿ ಗೆಲ್ಲುವುದು ಧರ್ಮನೇ, ನೆನ್ಪಿಟ್ಕೊಳ್ಳಿ. ಹಾಗೆ ಈ ವಿಷಯದಲ್ಲೂ ಸಹಿತ ನೀವು ಅಧರ್ಮದ ಪರವಾಗಿ ಹೋರಾಟ ಮಾಡ್ತಾ ಇದ್ದೀರಾ, ಆದರೆ ಈ ಕೇಸ್ನಲ್ಲಿ ಗೆಲ್ಲುವುದು ಧರ್ಮನೇ, ನಾನೇ ಗೆದ್ದೇ ಗೆಲ್ತೀನಿ. ಎಲ್ಲರೂ ಒಂದು ವಿಷಯನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈ ಮನೆಯಲ್ಲಿ ಎಲ್ಲರೂ ಕೂಡ ಭೂಮಿ ವಿರುದ್ಧ ಹಾಗೆ ಭೂಮಿ ಅಮ್ಮನ ವಿರುದ್ಧನೇ ಮಾತಾಡ್ಬೋದು, ಆದರೆ ನಾನು ಈ ಕೇಸ್ ಪರವಾಗಿ ಮಾತನಾಡಿ, ಈ ಕೇಸ್ ಪರವಾಗಿ ಹೋರಾಟ ಮಾಡಿ ಭೂಮಿ ಅಮ್ಮನ ನಿರಪರಾಧಿ ಅಂತ ಹೇಳಿ ಪ್ರೂವ್ ಮಾಡೇ ಮಾಡ್ತೀನಿ, ಅವರನ್ನು ನಾನು ಜೈಲಿಂದ ಹೊರಗಡೆ ತಗೊಂಡು ಬಂದೇ ಬರ್ತೀನಿ ಅಂತ ಹೇಳಿ ಸವಾಲು ಹಾಕ್ತಾ ಇದ್ದೀನಿ. ಎಲ್ಲರೂ ಸರಿಯಾಗಿ ನೆನ್ಪಿಟ್ಕೊಳ್ಳಿ ಬಾ ಭೂಮಿ ಅಂತ ಹೇಳಿ ಅಜಿತು ಭೂಮಿನ ಕರ್ಕೊಂಡು ಹೋಗ್ತಾನೆ. ಆವಾಗ ಶ್ರವಣ್ ಈ ಕಡೆ ಯೋಚನೆ ಮಾಡ್ತಾನೆ, ಆ ಹುಡುಗಿ ಕೇಳ್ಕೊಂಡಿದ್ದಕ್ಕೆ ನನಗೂ ಅಯ್ಯೋ ಪಾಪು ಅಂತ ಅನಿಸಿ ಅವಳು ಮತ್ತು ನನ್ನ ಹಿಂದಿನ ಸಂಬಂಧ ನೆನಪಾಗಿ ನಾನು ಕೂಡ ಈ ಕೇಸಿಂದ ಹಿಂದೆ ಸರಿಬೇಕು ಅಂತ ಅಂದ್ಕೊಂಡಿದ್ದೇನೆ. ಆದರೆ ಈಗ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವುದಿಲ್ಲ ಭೂಮಿ. ಯಾಕೆಂದರೆ ನಿನ್ನ ಗಂಡ ಹಾಕಿರೋ ಸವಾಲಿಂದ ನನಗೂ ಕೂಡ ಸ್ವಲ್ಪನಾದರೂ ಸ್ವಾಭಿಮಾನ ಅನ್ನೋದು ಇರಬೇಕು ಅಲ್ವಾ? ನಾನು ಇವಾಗ ಏನಾದರೂ ಈ ಕೇಸ್ನಿಂದ ಹಿಂದೆ ಸರಿದರೆ ನಿನ್ನ ಗಂಡ ಅದನ್ನೇ ಬಂಡವಾಳಾಗಿ ಮಾಡಿಕೊಂಡು ನಾನು ಅನ್ಯಾಯದ ಪರವಾಗಿ ಹೋರಾಟ ಮಾಡ್ತಿರುವುದು ನನಗೆ ಅರಿವಾಗಿ ಅವನಿಂದ ನಾನು ಈ ಕೇಸನ್ನು ಬಿಟ್ಟಿದ್ದೀನಿ ಅನ್ನೋ ಭ್ರಮೆಯಲ್ಲಿ ಇರ್ತಾನೆ. ಹಾಗೆ ನನ್ನನ್ನು ಹೇಡಿ ಅಂತ ಅಂದ್ಕೊಳ್ತಾನೆ. ಹಾಗಾಗಿ ಅದಕ್ಕೋಸ್ಕರ ನಾನು ನಿನ್ನ ಗಂಡ ಮಾಡಿರುವ ಸವಾಲಿಗೋಸ್ಕರ ನಾನು ಮತ್ತೆ ನಿನ್ನ ಅಮ್ಮನ ವಿರುದ್ಧವಾಗಿ ಮತ್ತೆ ವಾದ ಮಾಡಲಿಕ್ಕೆ ಮನಸ್ಸು ಮಾಡ್ತಾ ಇದ್ದೀನಿ, ಸ್ವಾರಿ ಭೂಮಿ ಅಂತ ಹೇಳಿ ಬುಕ್ಸ್ನೆಲ್ಲ ತಗೊಂಡು ಕೋರ್ಟ್ಗೆ ಹೋಗ್ತಾನೆ. ನಂತರ ಅಜಿತ್ ಭೂಮಿನ ಕರ್ಕೊಂಡು, ಭೂಮಿ ನೀನು ಟೀ ಅಂಗಡಿಯಲ್ಲೇ ಇರು, ನೀನು ಯಾವುದೇ ಕಾರಣಕ್ಕೆ ಕೋರ್ಟ್ಗೆ ಬರೋದು ಬೇಡ. ಕೋರ್ಟ್ಗೆ ಒಂದು ವೇಳೆ ಬಂದರೆ ನಿಮ್ಮ ಅಮ್ಮಂಗೂ ನಿನ್ನ ಕತ್ತಲ್ಲಿರುವ ತಾಳಿ ನೋಡಿ ಅನುಮಾನ ಬರುತ್ತೆ, ಹಾಗೆ ನೀನು ತಾಳಿನ ಬಚ್ಚಿಡ್ತೀನಿ ಅಂತ ಹೇಳಿದ್ರು ಸಹಿತ ಇವಾಗ ಶ್ರವಣ್ ಮಾವನು ಕೂಡ ಕೋರ್ಟ್ಗೆ ಬರ್ತಾ ಇದ್ದಾರೆ. ಅವರು ನೀನು ತಾಳಿನ ಬಚ್ಚಿಟ್ಕೊಂಡ್ರೆ ಅವರಿಗೆ ಅನುಮಾನ ಬರುತ್ತೆ, ಎಲ್ಲ ರೀತಿಯಿಂದಲೂ ನಮಗೆ ತೊಂದರೆ ಆಗೋದು. ಹಾಗೆ ಅದಕ್ಕೋಸ್ಕರ ನೀನು ಯಾವುದೇ ಕಾರಣಕ್ಕೂ ಕೋರ್ಟ್ಗೆ ಬರೋದು ಬೇಡ, ಅರ್ಥ ಆಯ್ತಂತ ಹೇಳಿದಾಗ ಭೂಮಿ ಅಳ್ತಾ ಆಯ್ತು ಸರಿ ಸಾಹೇಬ್ರೆ ಅಂತ ಹೇಳ್ತಾಳೆ. ಹಾಗೆ ಭೂಮಿನ ಟೀ ಅಂಗಡಿಯಲ್ಲೇ ಬಿಟ್ಟು ಅಜಿತ್ ಸ್ಟೇಷನ್ಗೆ ಹೋಗಿ ಕೋರ್ಟ್ಗೆ ಹೋಗಬೇಕು ಅಂತ ಹೇಳಿ ಹೊರಡ್ತಾನೆ. ಆವಾಗ ಸತ್ಯನೂ ಕೂಡ ಭೂಮಿ ಹತ್ರ ಬಂದಾಗ ಏನು ಭೂಮಿ ಅಂತ ಕೇಳಿದಾಗ, ಭೂಮಿ ಸಾಹೇಬರು ಮಾಡ್ತಾ ಇರೋದು ಸರಿನಾ, ನಾನು ಕೋರ್ಟ್ಗೆ ಬರಬಾರ್ದಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸತ್ಯ ಹೇಳ್ತಾನೆ, ಇಲ್ಲ ಭೂಮಿ ಖಂಡಿತ ಅವ್ನು ಮಾಡ್ತಾ ಇರೋದು ತಪ್ಪು ಅಂತ ಹೇಳಿದಾಗ ಲಕ್ಷ್ಮಕ್ಕ ಆ ಡ್ರೆಸ್ ಕೊಡಿ ಅಂತ ಹೇಳಿ ಸತ್ಯನ ಹತ್ರ, ಸತ್ಯಣ್ಣ ನಾನು ಈ ಡ್ರೆಸ್ ಹಾಕೊಂಡು ಬರ್ತೀನಿ, ನಿಮಗೆ ನನ್ನ ಪರಿಚಯ ಸಿಗೋದಿಲ್ಲ ನೋಡ್ತಾ ಇರಿ ಅಂತ ಹೇಳಿ ಡ್ರೆಸ್ಸನ್ನು ಹಾಕೊಂಡು ಬರ್ತಾಳೆ. ಆವಾಗ ಸತ್ಯ ಭೂಮಿನ ನೋಡಿ, ಅರೆ ಭೂಮಿ ನಿನ್ನ ಪರಿಚಯ ಏನು ಸಿಗ್ತಾ ಇಲ್ಲ, ಆದರೆ ನಿನ್ನ ಕಣ್ಣು ಕಾಣ್ತಾ ಇದೆಯಲ್ಲ, ಆ ಕಣ್ಣಲ್ಲಿ ಗೊತ್ತಾಗ್ತಿದೆ, ಹಾಗಾಗಿ ಅದಕ್ಕೂ ಒಂದು ಪರಿಹಾರ ಕೊಡ್ತೀನಿ ನೋಡ್ತಾ ಇರು ಅಂತ ಹೇಳಿ ಬಂದೆ ಅಂತ ಹೇಳಿ ಕನ್ನಡಕನ ತಂದು ಭೂಮಿ ಕಣ್ಣಿಗೆ ಹಾಕ್ತಾನೆ. ಆವಾಗ ಇವಾಗ ನೋಡು ಸ್ವಲ್ಪನೂ ನೀನು ಭೂಮಿ ಅಂತ ಹೇಳಿ ಯಾರಿಗೂ ಪರಿಚಯ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಬಾ ಹೊರಡುವ ಅಂತ ಹೇಳಿ ಭೂಮಿ ಹಾಗೆ ಲಕ್ಷ್ಮಿನ ಇಬ್ಬರನ್ನ ಕರ್ಕೊಂಡು ಸತ್ಯ ಕೋರ್ಟ್ಗೆ ಹೋಗ್ತಾರೆ. ಈ ಕಡೆ ಮನಸ್ವಿನಿ ದೇವಿಯನ್ನೆದ್ರ ಹೇಳ್ತಾಳೆ, ಮೇಡಮ್ ನೀವೇನು ಯೋಚನೆ ಮಾಡಬೇಡಿ, ಭೂಮಿ ಪರವಾಗಿ ಸಾಕ್ಷ್ಯ ಹೇಳ್ತೀನಿ ಅಂತ ಹೇಳಿ ಬಂದಿರುವ ಮೂರು ಜನ ಹೆಂಗಸರಿಗೂ ನಾನು ಅವಳ ಅಮ್ಮನ ವಿರುದ್ಧ ಸಾಕ್ಷಿ ಹೇಳಲಿಕ್ಕೆ ಎಲ್ಲ ರೆಡಿನೂ ಮಾಡಿಸಿದ್ದೀನಿ, ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ. ಹಾಗೆ ನಾನು ಕೂಡ ಅಲ್ಲಿಂದಲೇ ಲೈವ್ ಆಗಿ ನಿಮಗೆ ಎಲ್ಲ ವಿಷಯನೂ ಶೇರ್ ಮಾಡ್ತೀನಿ, ನಾನು ಕೂಡ ಕೋರ್ಟ್ಗೆ ಹೋಗ್ತೀನಿ ಅಂತ ಹೇಳಿದಾಗ ದೇವಿಯನಿಗೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಅಶ್ವಿನಿ ಕೂಡ ಕೋರ್ಟ್ಗೆ ಬಂದಿರ್ತಾಳೆ, ಎಲ್ಲರೂ ಕೂಡ ಕುತ್ಕೊಂಡಿರ್ತಾರೆ. ಭೂಮಿನ ಅಶ್ವಿನಿ, ಶ್ರವಣ್ ಎಲ್ಲರೂ ಕೂಡ ಭೂಮಿನ ನೋಡಿದ್ರು ಸಹಿತ ಯಾರೂ ಕೂಡ ಭೂಮಿನ ನೋಡಿ ಪರಿಚಯನೇ ಸಿಗದೆ ಇರುವ ಹಾಗೆ ಹೋಗ್ತಾರೆ. ನಂತರ ಭಾಗ್ಯಮ್ಮನು ಕೂಡ ಬರ್ತಾರೆ. ಆವಾಗ ಭಾಗ್ಯಮ್ಮನ ನೋಡಿ ಲಕ್ಷ್ಮಿ ಮಾತಾಡಿಸ್ಬೇಕು ಅಂತ ಹೋಗ್ತಾಳೆ. ಆವಾಗ ಭಾಗ್ಯ ಕೇಳ್ತಾಳೆ, ಭೂಮಿ ಬಂದಿಲ್ವ ಲಕ್ಷ್ಮಿ ಅಂತ ಕೇಳಿದಾಗ, ಇಲ್ಲ ಭೂಮಿ ಬಂದಿಲ್ಲ, ಟೀ ಅಂಗಡಿಯಲ್ಲಿ ತುಂಬ ಕಸ್ಟಮರ್ಸ್ ಇದ್ದರು, ಅವಳಿಗೂ ಕೂಡ ಅಲ್ಲಿ ಅದರಲ್ಲಿ ದುಡಿಮೆ ಮಾಡಿದರೆ ಅಷ್ಟೇ ಅಲ್ವಾ ಲಾಯರ್ಗೆ ಕೊಡಲಿಕ್ಕೆ ಆಗೋದು, ಹಾಗೆ ಒಂದಿನ ಬಂದ್ ಮಾಡಿದರೆ ನಾಳೆ ಕಸ್ಟಮರ್ಸ್ ಇರುವುದಿಲ್ಲ ಅಂತ ಹೇಳಿ ನಾನೇ ಅವಳಿಗೆ ಇರಲಿಕ್ಕೆ ಹೇಳಿದ್ದು ಅಂತ ಹೇಳಿದಾಗ ಭಾಗ್ಯ ಹೇಳ್ತಾರೆ, ಆದರೂ ಲಕ್ಷ್ಮಿ ಒಂದು 5 ನಿಮಿಷ ಆದರೂ ನನಗೆ ಮುಖ ತೋರಿಸಿ ಆದರೂ ಹೋಗ್ಬೋದಿತ್ತು ಅಲ್ವಾ, ನಾನು ಅವಳನ್ನು ನೋಡಿದ್ರೆ ತುಂಬ ದಿನ ಆಯಿತು, ನನಗೆ ಅವಳನ್ನು ನೋಡೋಂಥ ಆಸೆ ಆಗ್ತಿದೆ ಅಂತ ಹೇಳಿದಾಗ ಲಕ್ಷ್ಮಿ ಹೇಳ್ತಾರೆ, ಏನು ಮಾಡೋದು ಭಾಗ್ಯಕ್ಕ, ಅವಳ ಕೆಲಸನೇ ಅಂತ ಆ ರೀತಿ ಇದೆ ಅಲ್ವಾ, ಬಂದಿಲ್ಲ ಅಂತ ಹೇಳಿದರೆ ನಮಗೆ ಕಷ್ಟ ಆಗೋದು, ಅವಳೇ ನಾಳೆ ಕಷ್ಟಪಡ್ತಾ ಇರೋದು ಅಲ್ವಾ, ಅದಕ್ಕೋಸ್ಕರ ನಾನೇ ಅವಳಿಗೆ ಬರೋದು ಬೇಡ ಅಂತ ಹೇಳಿದ್ದು ಅಂತ ಹೇಳಿದಾಗ ಇರಲಿ ಬಿಡು ಅಂತ ಹೇಳಿ ಭಾಗ್ಯ ಬೇಜಾರು ಮಾಡ್ಕೊಂಡು ಹೋಗ್ತಾರೆ. ಈ ಕಡೆ ಇದನ್ನೆಲ್ಲ ನೋಡದೇ ಇರುವ ಭೂಮಿಗೆ ತುಂಬಾ ಬೇಜಾರಾಗುತ್ತೆ, ತುಂಬಾ ಅಳ್ತಾಳೆ. ಹಾಗೆ ಅಳ್ಕೊಂಡು ಬರ್ತಾ ಇರಬೇಕಾದ್ರೆ ಅಜಿತ್ ಎದುರುಗಡೆ ಬರ್ತಾನೆ. ಅಜಿತ್ಗೆ ಹೋಗಿ ಡಿಕ್ಕಿ ಕೊಡ್ತಾನೆ, ಡಿಕ್ಕಿ ಕೊಡ್ತಾಳೆ. ಆವಾಗ ಅಜಿತ್ ಕೈಯಲ್ಲಿರುವ ಬುಕ್ಸ್ ಕೆಳಗಡೆ ಬಿಡುತ್ತೆ. ಅದನ್ನು ಸಾರಿ ಸಾರಿ ಅಂತ ಹೇಳಿ ಬುಕ್ಸನ್ನು ಅಜಿತ್ ಕೈಗೆ ಕೊಟ್ಟು ಹೋಗ್ತಾಳೆ. ಆವಾಗ ಅಜಿತ್ಗೆ ಈ ಧ್ವನಿ ಎಲ್ಲೋ ಕೇಳಿದ ಹಾಗೆ ಇದೆಯಲ್ಲ, ಇದು ಭೂಮಿ ಧ್ವನಿ ಥರನೇ ಇದೆಯಲ್ಲ ಅಂತ ಹೇಳಿ, ಏಯ್ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೇಳಿ ಎಷ್ಟಕ್ಕೆ ಹೋಗಿದ್ರು ಸಹಿತ ಭೂಮಿ ಅಲ್ಲೇ ನಿಂತ್ಕೊಳ್ಳೋದಿಲ್ಲ. ನಂತರ ಅಲ್ಲಿಗೆ ಸತ್ಯ ಬರ್ತಾನೆ. ಸತ್ಯಣ್ಣ ಭೂಮಿ ಬಂದಿದ್ದಾಳ ಅಂತ ಕೇಳಿದಾಗ, ಇಲ್ವಲ್ಲ, ಭೂಮಿ ಯಾಕೆ ಇಲ್ಲಿಗೆ ಬರ್ತಾಳೆ, ನೀನು ಬರೋದು ಬೇಡ ಅಂತ ಹೇಳಿದ್ದೆ ಅಲ್ವಾ ಅಂತ ಹೇಳಿದಾಗ ಸತ್ಯ ಅಜಿತ್ ಹೇಳ್ತಾನೆ, ನೋಡಿ ಸತ್ಯಣ್ಣ ಸುಳ್ಳು ಹೇಳ್ಬೇಡಿ, ನನ್ನ ಹತ್ರ ಸುಳ್ಳು ಹೇಳಿದರೆ ನಡೆಯೋದಿಲ್ಲ ಅಂತ ಹೇಳಿದಾಗ, ಅದು ಸರಿ ನೀವ್ಯಾಕೆ ಇಲ್ಲಿಗೆ ಬಂದಿದ್ರಿ, ಭೂಮಿನ ನೋಡ್ತಾ ಅಲ್ಲೇ ಇರಿ ಅಂತ ಹೇಳಿ ಹೇಳಿದ್ದೆ ಅಲ್ವಾ ಅಂತ ಹೇಳಿದಾಗ, ಇದೊಳ್ಳೆ ಕಥೆ ಐತಲ್ಲ, ನಾನು ಲಾಯರು, ನನಗೆ ಇಲ್ಲಿ ಕೂಡ ಕೆಲಸ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಬಂದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಲಾಯರ್ ಇರ್ಬೋದು ಸತ್ಯಣ್ಣ, ನಾನು ಹಾಗೆ ಪೊಲೀಸ್, ನಿಮ್ಮ ಏನೇ ನಡೆದ್ರು ನನಗೂ ಕೂಡ ಗೊತ್ತಾಗುತ್ತೆ, ಇಲ್ಲೊಂದು ಹುಡುಗಿ ಹೋದ್ಲು, ಅವಳು ಭೂಮಿನೇ ಅಂತ ಹೇಳಿ ನನಗೆ ಕರೆಕ್ಟಾಗಿ ಗೊತ್ತು ಅಂತ ಹೇಳ್ತಾ ಇರಬೇಕಾದ್ರೆ ಲಕ್ಷ್ಮಿ ಕೂಡ ಬರ್ತಾಳೆ. ಲಕ್ಷ್ಮಿ ಹತ್ರನೂ ಕೇಳ್ತಾನೆ ಅಜಿತ್, ಆದರೆ ಲಕ್ಷ್ಮಿನೂ ಇಲ್ಲ, ಅವಳು ಬಂದಿಲ್ಲ ಅಂತಲೇ ಹೇಳ್ತಾಳೆ. ನಂತರ ಕೋರ್ಟ್ ಸ್ಟಾರ್ಟ್ ಆಗುತ್ತೆ. ಆವಾಗ ಭಾಗ್ಯಮ್ಮನ ಕರೆಸಿ ಶ್ರವಣ್ ಅವರನ್ನು ವಿಚಾರಣೆ ಮಾಡ್ತಾ ಇರ್ತಾರೆ. ಆವಾಗ ಭಾಗ್ಯಮ್ಮನ ಹತ್ರ ಶ್ರವಣ್ ಕೇಳ್ತಾನೆ, ನಿಮ್ಮ ಗಂಡನ ಕೊಲೆ ಮಾಡಿದ್ದು ಯಾರು ಅಂತ ಕೇಳಿದಾಗ ಭಾಗ್ಯಮ್ಮ ಹೇಳ್ತಾನೆ, ಈ ಭದ್ರನೇ ನನ್ನ ಗಂಡನ ಕೊಲೆ ಮಾಡಿದ್ದು ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಮತ್ತೆ ಹಿಂದಿನ ಸಲ ಯಾರೋ ಮುಸ್ಕಾಕೊಂಡು ಬಂದು ಕೊಲೆ ಮಾಡಿದ್ದು ಅಂತ ಹೇಳಿದ್ರಿ ಅಲ್ವಾ, ಆದರೆ ಇವಾಗ ಈ ಭದ್ರ ಅಂತ ಏನೇ ಹೇಗೆ ಹೇಳ್ತಿದ್ದೀರಾ ಅಂತ ಕೇಳಿದಾಗ ಭಾಗ್ಯಮ್ಮನಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ, ಅದು ಪೊಲೀಸ್ನವರು ಮಾತಾಡಿಕೊಳ್ತಾ ಇದ್ರು, ಅದನ್ನೇ ನಾನು ಹೇಳಿದ್ದು ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ನೋಡಿದ್ರೆ ಸರ್, ಹಿಂದಿನ ಸಲ ಇವರು ಯಾರೋ ಮುಸ್ಕಾಕೊಂಡು ಬಂದು ತನ್ನ ಗಂಡನ ಕೊಲೆ ಮಾಡಿದ್ದು ಅಂತ ಹೇಳಿದ್ದಾರೆ, ಆದರೆ ಈ ಸಲ ಈ ಭದ್ರನೇ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಉಲ್ಟಾ ಮಾತನ್ನು ಹೇಳ್ತಾ ಇದ್ದಾರೆ. ಹೇಗೆ ಅದು ಒಂದು ಕ್ಷಣ ನೋಡಿದ್ದು ಇನ್ನೊಂದು ಕ್ಷಣ ಬದಲಾಗೋದು ಸಾಧ್ಯ? ಹಾಗಾಗಿ ನಾನು ಇದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾ ಇರುವ ಅಜಿತ್, ಪೊಲೀಸ್ ಅಜಿತ್ ಅವರನ್ನು ನಾನು ವಿಚಾರಣೆ ಮಾಡಬೇಕು, ಅವರನ್ನು ಕರೆಸಿ ಅಂತ ಹೇಳಿದಾಗ ಪರ್ಮಿಷನ್ ಗ್ರ್ಯಾಂಟೆಡ್ ಅಂತ ಹೇಳ್ತಾರೆ. ನಂತರ ಅಜಿತ್ ಬರ್ತಾನೆ. ಅಜಿತ್ ಬಳಿ ಶ್ರವಣ್ ವಿಚಾರಣೆ ಮಾಡಲಿಕ್ಕೆ ಶುರು ಮಾಡ್ತಾನೆ. ಶ್ರವಣ್ ಅಜಿತ್ನ ಹತ್ರ, ಏನು ಪೊಲೀಸ್ ಸಾಹೇಬ್ರೆ, ನೀವೇ ಅಪರಾಧಿ ಹತ್ರನೇ ಈ ಕೊಲೆ ಬಗ್ಗೆನೇ ಮಾತಾಡ್ತಿದ್ದೀರಲ್ಲ, ಈ ಕೊಲೆ ಕೇಸ್ನಲ್ಲಿ ಭಾಗ್ಯಮ್ಮನ ಹತ್ರ ನೀವು ಭದ್ರನೇ ಕೊಲೆ ಮಾಡಿದ್ದು ಅಂತ ಹೇಳಿದ್ರಿ ಅಂತ ಹೇಳಿದಾಗ ಅಜಿತ್ಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ನಂತರ ಶ್ರವಣ್ ಅಜಿತ್ ಹತ್ರ ಕೇಳ್ತಾನೆ, ಅದು ಸರಿ, ನಿಮಗೂ ಈ ಭಾಗ್ಯಮ್ಮನಿಗೂ ಏನು ಸಂಬಂಧ? ಈ ಭಾಗ್ಯಮ್ಮನ ಕೇಸನ್ನು ನೀವು ಅಷ್ಟೊಂದು ಹತ್ತಿರದಿಂದ ಅವ್ರ ಪರವಾಗಿ ಅವರು ನಿರಪರಾಧಿ ಅಂತ ಹೇಳಿ ಪ್ರೂವ್ ಮಾಡಬೇಕು ಅಂತ ಹೇಳಿ ಅಷ್ಟೊಂದು ಹೋರಾಟ ಮಾಡ್ತಿದ್ದೀರಲ್ಲ, ನಿಮಗೂ ಅವರಿಗೂ ಏನಾದರೂ ಸಂಬಂಧ ಇದೆಯಾ? ಅದು ಯಾವ ಸಂಬಂಧ? ಯಾವುದೋ ಸಂಬಂಧ ಇದ್ದರೆ ಮಾತ್ರ ನೀವು ಹಾಗೆ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿ ಅಜಿತ್ನ ಎಲ್ಲರ ಎದುರುಗಡೆ ಸಿಕ್ಸಾಕ್ತಾನೆ. ಅತ್ತೆ ಅನ್ನೋ ಮಮಕಾರಕ್ಕೋಸ್ಕರ ಇವರನ್ನು ಹೇಗಾದರೂ ಮಾಡಿ ಅಪರಾಧಿಯಿಂದ ನಿರಪರಾಧಿ ಅಂತ ಹೇಳಿ ಪ್ರೂವ್ ಮಾಡಬೇಕು ಅಂತ ಹೇಳಿ ಇವನು ಎಲ್ಲ ಸತ್ಯನೂ ಭಾಗ್ಯಮ್ಮನ ಹತ್ರ ಹೇಳ್ತಾ ಇದ್ದಾನೆ. ಹಾಗೆ ಭಾಗ್ಯಮ್ಮನ ಪರವಾಗಿ ಮಾತಾಡಲಿಕ್ಕೆ ಇವರು ಮುಂದೆ ಬಂದಿದ್ದಾರೆ ಅನ್ನೋ ಸತ್ಯನ ಎಲ್ಲರ ಎದುರುಗಡೆನೆ ಶ್ರವಣ್ ಹೇಳಬೇಕು ಅಂತ ಅಂದ್ಕೊಂಡಿದ್ದಾನೆ. ಹಾಗಾಗಿ ಅಜಿತ್ ಹತ್ರನೇ ಬಂದು ಇವರಿಗೂ ನಿಮಗೂ ಏನು ಸಂಬಂಧ ಅಂತ ಕೇಳ್ತಾರೆ. ಆವಾಗ ಅಜಿತ್ ಹೇಳ್ತಾನೆ, ಇದೇನು ಮಾವ, ಅವರಿಗೂ ನಮಗೂ ಯಾವ ಸಂಬಂಧ ಅಂತ ಹೇಳಿ ಎಲ್ಲವೂ ನಿಮಗೆ ಗೊತ್ತಲ್ವಾ, ಮತ್ತೆ ಹೇಗೆ ಕೇಳ್ತಾ ಇದ್ದೀರಾ ಅಂತ ಕೇಳ್ತಾನೆ. ಆವಾಗ ಭೂಮಿ ಅಲ್ಲೇ ತುಂಬಾ ಟೆನ್ಷನ್ ಮಾಡ್ಕೊಳ್ತಾ ಇದ್ದಾಳೆ. ದೇವರೇ, ಏನು ಮಾಡೋದು ಇವಾಗ, ಒಂದು ವೇಳೆ ಇವರು ನನ್ನ ಅತ್ತೆ ನನ್ನ ಹೆಂಡತಿ ಅಮ್ಮ ಅಂತ ಹೇಳಿಬಿಟ್ರೆ ಏನು ಮಾಡೋದು, ದೇವ್ರೆ ದೇವರೇ ಹೇಗಾದರೂ ಮಾಡಿ ಇವರು ಬೇರೆ ಉತ್ತರನೇ ಕೊಡುವಂಗೆ ಮಾಡಪ್ಪ ದೇವ್ರೆ ಅಂತ ಹೇಳಿ ಭೂಮಿ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದಾಳೆ. ಈ ಕಡೆ ಅಜಿತ್ಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಅಜಿತ್ ಬಾಯಿಂದನೇ ಹೊರಗಡೆ ಹಾಕಿಸ್ಬೇಕು ಅಂತ ಹೇಳಿ ಶ್ರವಣ್ ಕಾಯ್ತಾ ಇರ್ತಾನೆ. ಆದರೆ ಅಜಿತ್ ಯಾವ ರೀತಿಯಾಗಿ ಉತ್ತರ ಕೊಡ್ತಾನೆ, ಸತ್ಯ ಹೇಳ್ತಾನೆ ಅಥವಾ ಬೇರೆ ರೀತಿಯಾಗಿ ಉತ್ತರ ಕೊಡ್ತಾನೆ ಅನ್ನೋದನ್ನು ನಂತರದ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.